ಇದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಗ್ ಬ್ರೇಕಿಂಗ್ ನ್ಯೂಸ್. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ತ್ರಿಕೋಣ ಸ್ಪರ್ಧೆಗೆ ಸಜ್ಜು. ಇಡೀ ಕರ್ನಾಟಕದ ಜನತೆ ತಿರುಗಿ ನೋಡುವಂತಹ ನಾಯಕ ಸ್ಪರ್ಧೆಗೆ ಸಿದ್ಧ. ಪಕ್ಷೇತರ ಅಭ್ಯರ್ಥಿ ಶ್ರೀ ಶಂಭು ಕಲ್ಲೋಳಿಕರ್ ಕುರುಕ್ಷೇತ್ರಕ್ಕೆ ಸೈ. ಘಟಾನುಘಟಿ ನಾಯಕರ ಚಿತ್ತ ಚಿಕ್ಕೋಡಿ ಕಡೆಗೆ ತಿರುಗಿ ನೋಡುವಂತಿದೆ. ನಿವೃತ್ತ ಐಎಎಸ್ ಅಧಿಕಾರಿ ಶ್ರೀ ಶಂಭು ಕಲ್ಲೋಳಿಕರ್ ಪಕ್ಷೇತರ ಸ್ಪರ್ಧೆಗೆ ಫಿಕ್ಸ್. ಇದು ಚಿಕ್ಕೋಡಿ ಲೋಕಸಭಾ ಕ್ಷೇತ್ರದ ಬಿಗ್ ಬ್ರೇಕಿಂಗ್ ನ್ಯೂಸ್. ಚಿಕ್ಕೋಡಿ ಲೋಕಸಭಾ ಕ್ಷೇತ್ರ ತ್ರಿಕೋಣ ಸ್ಪರ್ಧೆಗೆ ಸಜ್ಜು. ಇಡೀ ಕರ್ನಾಟಕದ ಜನತೆ ತಿರುಗಿ ನೋಡುವಂತಹ ನಾಯಕ ಸ್ಪರ್ಧೆಗೆ ಸಿದ್ಧ. ಪಕ್ಷೇತರ ಅಭ್ಯರ್ಥಿ ಶ್ರೀ ಶಂಭು ಕಲ್ಲೋಳಿಕರ್ ಕುರುಕ್ಷೇತ್ರಕ್ಕೆ ಸೈ. ಘಟಾನುಘಟಿ ನಾಯಕರ ಚಿತ್ತ ಚಿಕ್ಕೋಡಿ ಕಡೆಗೆ ತಿರುಗಿ ನೋಡುವಂತಿದೆ. ನಿವೃತ್ತ ಐಎಎಸ್ ಅಧಿಕಾರಿ ಶ್ರೀ ಶಂಭು ಕಲ್ಲೋಳಿಕರ್ ಪಕ್ಷೇತರ ಸ್ಪರ್ಧೆಗೆ ಫಿಕ್ಸ್.